ಇವತ್ತೇನು ಪ್ರತಿಭಟನೆ ಮಾಡ್ತಾಯಿದ್ದೀವಿ, ಅದು ಈ ರಾಜ್ಯ ಸರ್ಕಾರದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮಾಡ್ತಾಯಿದ್ದೀವಿ. ಯಾಕಂದರೆ ನಿನ್ನೆ ನಡೆದಂಥ ಮಂಡ್ಯ ಜಿಲ್ಲೆಯ ಒಂದು ಕುಗ್ಗ ಗ್ರಾಮದಲ್ಲಿ, ಕೆರೆಗೋಡು ಅನ್ನೋ ಗ್ರಾಮದಲ್ಲಿ ಇವತ್ತು ಹನುಮ ಧ್ವಜನ ಇಳಿಸಿ ಇವತ್ತು ರಾಷ್ಟ್ರಧ್ವಜನ ಹಾಕಬೇಕು ಅಲ್ಲಿ ಅಂದ್ಬಿಟ್ಟು ಅವರು ಜಿಲ್ಲಾಡಳಿತ ಮುಖಾಂತರ ಅವರು ಪ್ರಯತ್ನ ಮಾಡಿದ್ದಾರೆ. ಅದು ಕೆಲವು ಒಂದು 30-40 ವರ್ಷಗಳಿಂದಲೂ ಸಹ ಗ್ರಾಮದಲ್ಲಿ ಹನುಮಾನ್ ಜಯಂತಿ ಮಾಡ್ಕೊಂಡು ಮತ್ತು ಅದನ್ನು ಶ್ರೀರಾಮನ ಒಂದು ಜಯಂತಿ ಮಾಡ್ಕೊಂಡು ಅವಾಗೆಲ್ಲ ಬಂದಂಥ ವಿಚಾರಗಳು ಸಾಕಷ್ಟು ಉದಾಹರಣೆಗಳಿದೆ. ಏಕಾಏಕಿ ಇವತ್ತಿನ ಇಡೀ ರಾಷ್ಟ್ರ ಕೇಸರೀಕರಣ ಆಗ್ತಾಯಿದೆ. ಅಂಥ ಒಂದು ಸಂದರ್ಭದಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಇವತ್ತು ಸಾಕಷ್ಟು ಶಾಸಕರಿದ್ದಾರೆ, ಕಾಂಗ್ರೆಸ್ ಶಾಸಕರಿದ್ದಾರೆ. ಅವರ ಸಪೋರ್ಟ್ ತಗೊಂಡು ಇವತ್ತಿನ ದಿನ ಮಂಡ್ಯ ಜಿಲ್ಲೆಯಲ್ಲಿ ಇವತ್ತು ದಬ್ಬಾಳಿಕೆ ಮಾಡೋಂಥ ಕೆಲಸ ಮಾಡ್ತಾಯಿದ್ದಾರೆ ಇವತ್ತು ರಾಜ್ಯ ಸರ್ಕಾರ ಸಿದ್ದರಾಮಯ್ಯನವರು. ಹಾಗಾಗಿ ಇದು ಅವರ ಮನಸ್ಸಿಂದ ಬಂದಂಥ ಜನತೆಯ ಒಂದು ಅಭಿಪ್ರಾಯನ ಧಿಕ್ಕರಿಸಿ ಇವರು ಆಡಳಿತನ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಅದು ನಿಲ್ಲಬೇಕು. ಇದು ಪ್ರಜಾಪ್ರಭುತ್ವ ದೇಶ. ಹಾಗಾಗಿ ಎಲ್ರಿಗೂ ಅವರವರ ಒಂದು ಅಭಿಪ್ರಾಯ ಮಾಡೋಂಥ ಕೆಲಸಗಳು ಆಗುತ್ತೆ. ಹಾಗಾಗಿ ಇವತ್ತಿನ ರಾಜ್ಯ ಸರ್ಕಾರ ಕೇಸರಿ ಕಂಡ್ರೆ ಅವ್ರಿಗೆ ಭಯ, ನಿದ್ದೆಯಲ್ಲೂ ಭಯ, ಅವ್ರಿಗೆ ಎಚ್ಚರವಾಗಿದ್ದರೂ ಭಯ ಆಗ್ತಾಯಿದೆ. ಸಿದ್ದರಾಮಯ್ಯನವ್ರಿಗೆ ಮತ್ತು ಕಾಂಗ್ರೆಸ್ನವ್ರಿಗೆ ಉಳಿಗಾಲ ಇಲ್ಲ ಅಂತ ಇವಾಗ ಆಗಲೇ ಗೊತ್ತಾಗ್ಬಿಟ್ಟಿದೆ. ಹಾಗಾಗಿ ಅವರು ಕೇಸರಿ ಬಣ್ಣನ ಇವತ್ತು ಬ್ಯಾನ್ ಮಾಡಬೇಕು, ಮತ್ತೊಂದು ಆಗಬೇಕು, ಅದು ಪ್ರಚಾರ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಇವತ್ತು ಅದ್ರ ವಿರುದ್ಧ ಹೋರಾಡ್ತಾ ಇದ್ದಾರೆ. ಇದು ನಮ್ಮ ವಿರುದ್ಧ ಅಲ್ಲ, ರಾಷ್ಟ್ರ ಜನತೆ ಪ್ರಜಾಪ್ರಭುತ್ವ ವಿರುದ್ಧವಾಗಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಅದು ನಿಲ್ಲಬೇಕು. ನಿನ್ನೆ ಏನು ಮಾಡಿದ್ದಾರೆ, ಸಂವಿಧಾನಿಕ ಒಂದು ಹುದ್ದೆಗೆ ನಮ್ಮ ದ್ರೌಪದಿ ಮರ್ಮ ಅವರ ಒಂದು ಅವ್ರಿಗೆ ಏಕವಚನದಲ್ಲಿ ಮಾತಾಡೋಂಥ ಸಭ್ಯತೆ ಈ ಮಾನ್ಯ ಮುಖ್ಯಮಂತ್ರಿಗಳು ಏಕವಚನದಲ್ಲಿ ಮಾತಾಡಿದ್ದಾರೆ. ಎಷ್ಟು ಇವ್ರಿಗೂ ನಾವು ಏನಾದ್ರು ಏಕವಚನದಲ್ಲಿ ಮಾತಾಡಿದ್ರೆ ಇವ್ರು ಸುಮ್ಮನೆ ಇರ್ತಾರ? ಇವರು ಗೌರವನ? ಇವರು ಹಿರಿಯ ರಾಜಕಾರಣಿಗಳು, ಇವರು ರಾಜ್ಯದಲ್ಲಿ 2 ಸಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಇವರು ಒಬ್ಬ ಭಾರತದ ಮೊದಲನೇ ಪ್ರಜೆ, ಅವ್ರಿಗೆ ಏಕವಚನದಲ್ಲಿ ನೀನು ತಾನು ಅಂತ ಮಾತಾಡ್ತಾರೆ. ಇವ್ರಿಗೆ ಸಂಸ್ಕೃತಿ ಗೊತ್ತಿರಲ್ಲ, ಇವ್ರಿಗೆ ವಿದ್ಯಾಭ್ಯಾಸ ಗೊತ್ತಿಲ್ಲನ, ಇವ್ರಿಗೆ ಅವಿವೇಕೇನ, ಅನಾರಕ್ಷತೆ ಇದ್ದಾರ, ವಿದ್ಯಾವಂತರಲ್ಲ ಇವರು. ಹಾಗಾಗಿ ಎಲ್ಲರೂ ಪ್ರಜಾಪ್ರಭುತ್ವದಲ್ಲಿ ಇವತ್ತು ಭಾರತ ದೇಶದಲ್ಲಿ ಒಬ್ಬ ಸಾಮಾನ್ಯ ಪ್ರಜೆಗೆ ಗೌರವ ಕೊಟ್ಟು ನಡ್ಕೊಳ್ಳೋಂಥ ಸಂದರ್ಭದಲ್ಲಿ ಈ ದೇಶದ ಪ್ರಜೆಗೆ, ಪ್ರಥಮ ಪ್ರಜೆಗೆ ಇವತ್ತು ಏಕಾಏಕಿ ಏಕವಚನದಲ್ಲಿ ಮಾತಾಡ್ತಾರೆ. ಅದಕ್ಕೊಂದು ಸಂಜೆ ಮೇಲೆ ಟ್ವೀಟ್ ಮಾಡ್ತಾ ಇದ್ದಾರೆ, ನಾನು ಏಕವಚನದಲ್ಲಿ ತಪ್ಪಾಗಿ ಮಾತಾಡಿದ್ದೀನಿ, ಆ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಹಾಗಾಗಿ ಅವರು ಈ ಸಂವಿಧಾನದಲ್ಲಿ ಪ್ರಕಾರ ಅವರು ಮುಖ್ಯಮಂತ್ರಿಯಾಗಿ ಉಳಿಯೋಕ್ಕೆ ಅವ್ರಿಗೆ ಸಾಧ್ಯನೇ ಇಲ್ಲ. ಅವರು ರಾಜೀನಾಮೆ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಆಗ್ರಹ ಮಾಡ್ತಾಯಿದ್ದೀನಿ.
ಇದು wrightnews.